ಗುಜರಾತ್ನ ಸೋಮನಾಥ ದೇವಾಲಯದ ಮೇಲಿನ ದಾಳಿಗೆ 1000 ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಗದಗದ ತ್ರಿಕೋಟೇಶ್ವರ ದೇವಾಲಯದಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರು ಶಿವನಾಮ ಸ್ಮರಣೆ ಮಾಡುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದರು. ಸೋಮನಾಥ ದೇವಾಲಯದ ಮೇಲೆ ಮೊಹಮ್ಮದ್ ಗಜನಿ ದಾಳಿ ನಡೆಸಿ ಇಂದಿಗೆ 1000 ವರ್ಷ ಕಳೆದಿದ್ದು, ಅಂದಿನ ರಾಷ್ಟ್ರಪತಿ ಡಾ ಬಾಬು ರಾಜೇಂದ್ರ ಪ್ರಸಾದ್ ತಮ್ಮ ಸ್ವಂತ ಹಣ ಹಾಗೂ ಜನತೆಯ ಸಹಕಾರದಿಂದ ದಾಳಿಗೊಳಗಾಗಿದ್ದ ದೇವಾಲಯಗಳ ಜೀರ್ಣೋದ್ಧಾರ ಮಾಡಿ 75 ವರ್ಷಗಳು ಪೂರೈಸಿದ ನಿಮಿತ್ತ ದೇಶಾದ್ಯಂತ ಸೋಮನಾಥ ಅಭಿಯಾನ ನಡೆಸಲಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ತ್ರಿಕೋಟೇಶ್ವರನಿಗೆ ವಿಶೇಷ ಪೂಜೆ ನಡೆಸಲಾಯಿತು. ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ, ಹಿರಿಯ ನಾಯಕ ಎಂಎಂ ಹಿರೇಮಠ, ಶ್ರೀಪಾದ ಉಡುಪಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕೊರಡಗಿ, ಬಿಜೆಪಿ ಮಹಿಳಾ ಜಿಲ್ಲಾ ಘಟಕದ ಅಧ್ಯಕ್ಷೆ ನಿರ್ಮಲಾ ಕೊಳ್ಳಿ ಮತ್ತಿತರರು ಪಾಲ್ಗೊಂಡಿದ್ದರು. ದೂರದರ್ಶನದೊಂದಿಗೆ ಎಸ್ವಿ ಸಂಕನೂರ, ದೇವಾಲಯಗಳು ಹಿಂದೂ ಧರ್ಮದ ಸಂಸ್ಕೃತಿ ಸಂಪ್ರದಾಯದ ಪ್ರತೀಕವಾಗಿದ್ದು, ಎಲ್ಲರೂ ಹಿಂದೂ ಧರ್ಮದ ರಕ್ಷಣೆಗೆ ಮುಂದಾಗಬೇಕು ಎಂದು ಹೇಳಿದರು.
ದೇವಾಲಯಗಳಲ್ಲಿ ಇವತ್ತು ಭಜನೆ ಮಾಡ್ತಕ್ಕಂಥ ಕಾರ್ಯ ನಾವೆಲ್ಲ ಮಾಡಿದ್ದೀವಿ ಮತ್ತು ನಮ್ಮ ಹಿಂದುತ್ವ ಮುಂಬರ್ತಕ್ಕಂಥ ದಿನಮಾನದೊಳಗೆ ಇನ್ನು ಗಟ್ಟಿಯಾಗಿ ಅದು ಮುಂದುವರಿಬೇಕು. ಆ ದಶೆಯೊಳಗೆ ನಮ್ಮ ನರೇಂದ್ರ ಮೋದಿಜಿಯವರು ಕೂಡ ಎಲ್ಲ ಹಿಂದೂ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಸಾಕಷ್ಟು ಕೆಲಸ ಆಗಿದೆ.
ರಾಜು ಕೊರಡಗಿ, ಸೋಮನಾಥ ದೇವಾಲಯ ಪುನಶ್ಚೇತನ ಅಂಗವಾಗಿ ದೇಶಾದ್ಯಂತ ಸೋಮನಾಥ ಸ್ವಾಭಿಮಾನ ಅಭಿಯಾನ ಹಮ್ಮಿಕೊಂಡು ಶಿವ ದೇವಾಲಯಕ್ಕೆ ಪೂಜೆ ಸಲ್ಲಿಸುತ್ತಿದ್ದು, ಎಲ್ಲಾ ಜಿಲ್ಲೆಗಳಲ್ಲೂ ಶಿವ ದೇವಾಲಯಗಳಲ್ಲಿ ಪೂಜೆ ನಡೆಸಲಾಗುತ್ತಿದೆ ಎಂದರು.
ವರ್ಷಗಳಾಗುತ್ತೆ. ಆ 75 ವರ್ಷಗಳ ನೆನಪಿಗಾಗಿ ಇವತ್ತೆಲ್ಲ ಶಿವನ ದೇವಾಲಯಗಳಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಪ್ರಮುಖರು, ಹಿರಿಯರು ಆ ಶಿವನ ಆರಾಧನೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಬಿಜೆಪಿ ಮಹಿಳಾ ಜಿಲ್ಲಾ ಘಟಕದ ಅಧ್ಯಕ್ಷೆ ನಿರ್ಮಲಾ ಕೊಳ್ಳಿ, ಮುಸಲ್ಮಾನ ರಾಜರು ಹಿಂದೂ ದೇವಾಲಯ ಧ್ವಂಸ ಮಾಡಿದ್ದರು. ಅಂತಹ ದೇವಾಲಯಗಳ ಅಭಿವೃದ್ಧಿಗೊಳಿಸಿ 75 ವರ್ಷ ಕಳೆದಿದ್ದು, ಎಲ್ಲರೂ ದೇವಾಲಯಗಳಲ್ಲಿ ಧ್ಯಾನ ಭಜನೆ ಮಾಡುವ ಮೂಲಕ ದೇವರ ಸ್ಮರಣೆ ಅಭಿವೃದ್ಧಿಗೆ ಮುಂದಾಗಬೇಕು ಎಂದರು.
75 ವರ್ಷ ಆ ಒಂದು ಸಂಭ್ರಮದ ಹಿನ್ನೆಲೆ ದೇವನಾಮ ಸ್ಮರಣ ಧ್ಯಾನ ಮಾಡಿ ಪೂಜೆ ಸಲ್ಲಿಸಿ ಮಂಗಳಾರತಿ ಮಾಡಿ ಒಂದು ಸಂಭ್ರಮದ ಆಚರಣೆಯನ್ನ ಇವತ್ತಿಲ್ಲೇ ಮಾಡಿದೀವಿ.